ಹಿಂದುತ್ವದ ವಿಚಾರ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮುಖಂಡ ಸಿಟಿ ರವಿ ವಾಗ್ದಾಳಿ ನಡೆಸಿದರು. ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ನಾಮಪತ್ರ ಸಲ್ಲಿಕೆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಹಾಸನ, ಮಂಡ್ಯ, ಕೋಲಾರದಲ್ಲಿ ಜೆಡಿಎಸ್ಗೆ ಬೆಂಬಲಿಸಿ, ಉಳಿದ ಕ್ಷೇತ್ರಗಳಲ್ಲಿ ಬಿಜೆಪಿ ಬೆಂಬಲಿಸಿ ಎಂದು ಅವರು ಈ ಸಂದರ್ಭದಲ್ಲಿ ಕರೆ ನೀಡಿದರು.
ನಮ್ಮೆಲ್ಲರೂ ನಾಯಕರಾದ yadiyurappa ನವರೇ, ಇದೀಗ ತಾನೇ ಕಾಂಗ್ರೆಸ್ನ ಕರ್ಮಕಾಂಡವನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟ ಮತ್ತೋರ್ವ ಜನನಾಯಕ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರೇ, ನಿಕಟಪೂರ್ವ ಮುಖ್ಯಮಂತ್ರಿಗಳು, ಹಾವೇರಿ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಆದಂಥ ಸನ್ಮಿತ್ರರಾದ ಬಸವರಾಜ ಬೊಮ್ಮಾಯಿ ಅವರೇ, ಈ ಕ್ಷೇತ್ರದ ಜನಪರ ಅಭ್ಯರ್ಥಿ ಲೋಕಸಭಾ ಸದಸ್ಯರಾದ ರಾಘಣ್ಣ ಅವರೇ, ಅವರಿವರು ಅನ್ನೋದೇ ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ಶಾಸಕರು, ಪಕ್ಷದ ಮುಖಂಡರು ಬೆಳಗ್ಗೆ 9:30ರಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಉತ್ಸಾಹಿತರಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಗೆಲುವನ್ನ, ರಾಘಣ್ಣನವರ ಗೆಲುವನ್ನ ಸಾಕ್ಷೀಕರಿಸಕ್ಕೆ ಬಂದಿರತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದ ಅಭಿಮಾನಿ ಕಾರ್ಯಕರ್ತ ಬಂಧುಗಳೇ, ಸುತ್ತಿ ಬಳಸಿ ನಾನು ಮಾತಾಡಕ್ ಹೋಗಲ್ಲ. ಏನಿದ್ರು ಏಕ್ಮಾರ್ ಎಲ್ಲಿಗೆ ಬಂದಿದ್ರಿ? ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ನೋಡಿ. ನಮ್ಮ ಜನಸಂಘ ಪ್ರಾರಂಭ ಆಗಿದ್ದೆ, ಜನಸಂಘ ಮತ್ತು ಭಾರತೀಯ ಜನತಾ ಪಾರ್ಟಿ ಪ್ರಾರಂಭ ಆಗಿದ್ದೇನೆ ರಾಷ್ಟ್ರಹಿತವನ್ನು ಉಳಿಸೋದಕ್ಕೆ, ಹಿಂದುತ್ವಕ್ಕೆ ಬದ್ಧತೆ ಇಟ್ಕೊಂಡು ಪ್ರಾರಂಭ ಆದ ಪಾರ್ಟಿ ಇದು. ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತನು, ಅದು ನಾನು, ರಾಘಣ್ಣವರು, yadiyurappa ನವರಿಂದ ಮೊದಲುಗೊಂಡು ನಾವು ಯಾವತ್ತೂ ಕೂಡ ರಾಷ್ಟ್ರಹಿತವನ್ನು ಬಲಿ ಕೊಟ್ಟು ರಾಜಕಾರಣ ಮಾಡಿಲ್ಲ, ಹಿಂದುತ್ವವನ್ನು ಬಿಟ್ಕೊಟ್ಟು ರಾಜಕಾರಣ ಮಾಡಿಲ್ಲ. ಮಾಡಿದ್ರೆ ರಾಷ್ಟ್ರಹಿತದ ರಾಜಕಾರಣ ಮಾಡಿದ್ದೇವೆ, ಮಾಡಿದ್ರೆ ಹಿಂದುತ್ವಕ್ಕೆ ಬದ್ಧತೆ ಇಟ್ಕೊಂಡಿರ್ತಕ್ಕಂಥ ರಾಜಕಾರಣ ಮಾಡಿದ್ದೇವೆ. ಕಾಂಗ್ರೆಸ್ನ ಕೊಬ್ಬಿಳಿಸುವಂತ ಸಾಮರ್ಥ್ಯ ನಿಮಗಿದೆಯಾ ಇಲ್ವೋ? ಇದೇ ಏನಾರು ಕೈ ಎತ್ತಿ. ನೀವು ಒಂದೊಂದು ಓಟನ್ನು ಕೂಡ ರಾಷ್ಟ್ರಹಿತವನ್ನು ಗಮನದಲ್ಲಿ ಇಟ್ಕೊಂಡು ಕೊಟ್ಟಾಗ, ಹಿಂದುತ್ವದ ರಕ್ಷಣೆಗಾಗಿ ಕೊಟ್ಟಾಗ, ಆಗ ಮಾತ್ರ ಅಧಿಕಾರದ ಪಿತ್ತದಿಂದ ಏನೇನೋ ಮಾತಾಡ್ತಿರ್ತಕ್ಕಂಥ ಕಾಂಗ್ರೆಸ್ಸಿಗರ ಕೊಬ್ಬು ಇಳಿಯುತ್ತೆ. ಇಳಿಸಲದ ಸಂಕಷ್ಟದಲ್ಲಿ ಸಂಕಷ್ಟ ಪಡ್ತಿರ್ತಕ್ಕಂಥ ರೈತರ ನೆರವಿಗೆ ಬಾರದೇ ಇರ್ತಕ್ಕಂಥ ಕಾಂಗ್ರೆಸ್ಗೆ ರೈತರ ಮತ ಕೇಳೋ ಅಧಿಕಾರ ಇದೆಯಾ? ಅಧಿಕಾರ ಇದೆಯಾ?
ಯಾವ ಮುಖ ಇಟ್ಕೊಂಡು ಶಾಸಕರು ಮಾಡ್ತಾ ಇದ್ದಾರಾ? ಬೇರೆ ಏನಾದ್ರು ಮಾಡ್ತಾ ಇದ್ದಾರಾ? shivamogga ಕ್ಕೆ ಅವ್ರ ಕೊಡುಗೆ ಏನು? ಏನಾದ್ರು shivamogga ಕ್ಕೆ ಯಾವ್ದಾದ್ರು ಕೊಡುಗೆ ಇದೆಯಾ? ಏನು ಕೊಡುಗೆ ಇಲ್ಲದೆ ಇರ್ತಕ್ಕಂಥ ಕಾಂಗ್ರೆಸ್ಸಿಗರಿಗೆ shivamogga ದಲ್ಲಿ ಬಂದು ಓಟ್ ಕೇಳೋ ಹಕ್ಕಿಲ್ಲ. ನನಗೆ ವಿಶ್ವಾಸ ಇದೆ, ನಿಮ್ಮೆಲ್ಲರ ಬೆಂಬಲದಿಂದ shivamogga ದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ದೇಶಕ್ಕೆ ಮತ್ತೊಮ್ಮೆ ದೇಶಕ್ಕೆ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮಾತ ಹಾಕೋದ್ರ ಮೂಲಕ ಇಲ್ಲಿ, ಅದೇ ರೀತಿ ಹಾಸನದಲ್ಲಿ, ಮಂಡ್ಯದಲ್ಲಿ, ಕೋಲಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ವಿನಂತಿ ಮಾಡಿ ಎಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ.